ಎಲ್ರಿಗೂ ನಮಸ್ಕಾರ. ಹಾಗೆ ತುಂಬ ಜನ ಮೇಡಮ್ ಪಾರ್ಕಿಂಗ್ ವ್ಯವಸ್ಥೆ ಹೇಗಿರುತ್ತೆ ಅದನ್ನು ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಾನು ಪಾರ್ಕಿಂಗ್ ಕಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸಂಗಮಿಂದ ನೀವು ಹತ್ತು ಕಿಲೋಮೀಟರ್ ದೂರದಿಂದನೇ ಈ ರೀತಿ ಪಾರ್ಕಿಂಗ್ ಲಾಟ್ ಇರುತ್ತೆ. ಸೊ ಇದು ಗೌರ್ಮೆಂಟ್ ಬಸ್ ಇರುವಂತಹ ವ್ಯವಸ್ಥೆ. ಇದ್ರ ಪಕ್ಕನೇ ನಿಮಗೆ ವೆಹಿಕಲ್ಸ್ ನಿಲ್ ನಿಲ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದರೆ ನಾನು ನಿಮಗೆ ತೋರಿಸ್ತೀನಿ. ಇದು ಪಕ್ಕದಲ್ಲೇ ಇರುವಂತಹದ್ದು. ಇಲ್ಲಿ ನಿಮಗೆ ಅಲ್ಲಿ ನಿಮ್ಮ ವಾಹನಗಳನ್ನ ಪಾರ್ಕಿಂಗ್ ಮಾಡಿ ಇಲ್ಲಿ ನೀವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ಬೋದು, ಏನು ತೊಂದರೆ ಇಲ್ಲ, ಆರಾಮಾಗಿ. ಇಲ್ಲಿ ನಿಮಗೆ ಗೌರ್ಮೆಂಟಿಂದ ಎಲ್ಲ ಫೆಸಿಲಿಟೀಸ್ ಇರುವಂತಹ ಬಸ್ಗಳು ಫ್ರೀಯಾಗಿ ನೀವು ಸಂಗಮ್ಗೆ ಹೋಗೋದು ಅಥವಾ ತಲುಪುವಂಥ ಅವಕಾಶ ಇದೆ. ನೀವು ಆರಾಮಾಗಿ ಹೋಗ್ಬೋದು. ಈ ಒಂದು ಬಸ್ ಬೋರ್ಡ್ ಮೇಲೆ Kumbh Mela two thousand twenty five ಅಂತ ಬರೆದಿರ್ತಾರೆ ಹಿಂದಿನಲ್ಲಿ, ಅಥವಾ ಇಂಗ್ಲೀಷಲ್ಲಿ Mahakumbh Mela two thousand twenty five G twenty ಅಂತ ಬರೆದಿರ್ತಾರೆ. ಸೊ ನೀವು ಈ ಈ ಒಂದು ಬಸ್ಸಲ್ಲಿ ಫ್ರೀಯಾಗಿ ನೀವು ಮಹಾಕುಂಭ ಮೇಳ ಹೋಗ್ಬೋದು. ಇದೇ ಬಸ್ಸಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಮತ್ತು ಆ ಕಡೆಯಿಂದ ಬರಬೇಕಾದ್ರೂ ಅಷ್ಟೇ ನೀವು ಇದೇ ಬಸ್ನ ಹತ್ಕೊಂಡು ಬಂದರೆ ನೀವು ಫ್ರೀಯಾಗಿ ಇದೇ ಒಂದು ನಿಮ್ಮ ಪಾರ್ಕಿಂಗ್ ಸ್ಟೇಷನಲ್ಲಿ ಇಳಿಬೋದು. ಸೊ ಇದ್ರ ಪಕ್ಕನೇ ಇದೆ, ನಾನೀಗ ತೋರಿಸ್ತೀನಿ ನಿಮಗೆ. ಹಾಗೆ ಇದು ಬಂದು ನಿಮ್ಮ ಪರ್ಸ್ನಲ್ ವೆಹಿಕಲ್ಸ್ ನಿಲ್ಲಿಸುವಂಥ ಪಾರ್ಕಿಂಗ್ ಏರಿಯಾ ಇದು. ಇದು ಅಕ್ಕಪಕ್ಕನೇ ಇರುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಪೊಲೀಸ್ನ ಕೇಳಿದರೆ ಖಂಡಿತ ಗೊತ್ತಾಗುತ್ತೆ. ನೋಡ್ತಿರೋರು ತುಂಬ ದೊಡ್ಡದಿರುತ್ತಲ್ಲ, ಹಾಗಾಗಿ ಅಕ್ಕಪಕ್ಕನೇ ಇರುತ್ತೆ. ಸರೌಂಡಿಂಗ್ ಪೂರ್ತಿ ನಿಮಗೆ ಒಂದು ಕಾಂಪೌಂಡ್ ಇರುತ್ತೆ. ಸೊ ಕಾಂಪೌಂಡಿಂದ ಆ ಕಡೆ ನಿಮಗೆ ಗೌರ್ಮೆಂಟ್ ಬಸ್ ಫೆಸಿಲಿಟೀಸ್ ಇರುತ್ತೆ. ಮತ್ತು ಈ ಕಡೆ ನಿಮಗೆ ನಿಮ್ಮ ಪರ್ಸ್ನಲ್ ವೆಹಿಕಲ್ಸ್ ನಿಲ್ಲಿಸುವಂಥ ಫೆಸಿಲಿಟೀಸ್ ಇದೆ. ನಾರ್ಮಲ್ ಡೇಸಲ್ಲಿ ಬನ್ನಿ, ನಾರ್ಮಲ್ ಡೇಸಲ್ಲಿ ನಿಮ್ಮ ವೆಹಿಕಲ್ಸು ಡೈರೆಕ್ಟ್ ಸಂಗಮ ಒಳಗಡೆ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ಆ್ಯಂಡ್ ಈಗಂತೂ ಇವತ್ತಿನ ಅಪ್ಡೇಟ್ ಪ್ರಕಾರ ಸೊ ಸಂಗಮ್ ನೋಡ್ದಂಗೆ ನಾನು ಸಂಗಮ್ ಖಾಲಿ ಆಗ್ತಾ ಬರ್ತಾ ಇದೆ. ಬಟ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ತುಂಬ ರಶ್ ಇರುತ್ತೆ. ಸೊ ಅವತ್ತಿನ ದಿನ ಬಿಟ್ಟು ನೀವು ಎಲ್ಲರೂ ನಾರ್ಮಲ್ ಡೇಸಲ್ಲಿ ಬನ್ನಿ, ಏನು ತೊಂದರೆ ಇಲ್ಲ. So twenty four, twenty five, twenty six ಯಾರೂ ಬರೋಕ್ಕೆ ಹೋಗಬೇಡಿ, ತುಂಬಾ ರಶ್ ಆಗುತ್ತೆ. ಆ್ಯಂಡ್ ಈ ನಾಗಸಾಧುಗಳೆಲ್ಲ ಹೊರಟೋಗ್ತಾ ಇದ್ದಾರೆ. ಮತ್ತೆ ಅವರು ಕಾಶಿಲಿ ಸ್ನಾನ ಮಾಡಿಕೊಂಡು ಮತ್ತೆ ಟ್ವೆಂಟಿ ಸಿಕ್ಸ್ಗೆ ಅವರು ಇಲ್ಲಿ ಶಿವರಾತ್ರಿಗೆ ಸ್ನಾನ ಮಾಡೋದಕ್ಕೆ ಖಂಡಿತ ಎಲ್ಲರೂ ಬಂದೇ ಬರ್ತಾರೆ. ಸೊ ಹಾಗಾಗಿ ತುಂಬಾ ರಶ್ ಆಗುತ್ತೆ, ಕ್ರೌಡ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ನಿಮ್ಮ ಪರ್ಸ್ನಲ್ ವೆಹಿಕಲ್ಸ್ ಎಲ್ಲನೂ ನೀವು ಇಲ್ಲಿ ಪಾರ್ಕಿಂಗ್ ಮಾಡಬೇಕಾಗುತ್ತೆ. ಶಾಹಿ ಸ್ನಾನದ ದಿನ ಇಲ್ಲಿ ಪಾರ್ಕಿಂಗ್ ಮಾಡಿಸ್ತಾರೆ, ಏನೂ ತೊಂದರೆ ಇಲ್ಲ, ಸೇಫ್ ಇರುತ್ತೆ ನಿಮ್ಮ ಗಾಡಿಗಳು. ಹಾಗೆ ಈ ಪಾರ್ಕಿಂಗ್ ನೇಮ್ ಬಂದು ನೆಹರು ಪಾರ್ಕ್ ಅಂತ ಹೇಳಿ ಸಂಗಮಿಂದ ಕರೆಕ್ಟಾಗಿ ಇದು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವಂತಹ ನೆಹರು ಪಾರ್ಕ್ ಅಂತ ಹೇಳಿ. ತುಂಬ ಜನ ಇಲ್ಲಿ ನಿಮ್ಮ ವೆಹಿಕಲ್ಸ್ನ ಪಾರ್ಕಿಂಗ್ ಮಾಡಿರ್ತೀರ. ನಮ್ಮ ಕರ್ನಾಟಕ ಗಾಡಿಗಳು ಒಂದು ಎರಡು ಮೂರು ಗಾಡಿಗಳಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು ತುಂಬ ಕಾರ್ಗಳನ್ನ ಇಲ್ಲೇ ಪಾರ್ಕಿಂಗ್ ಮಾಡಿದ್ದಾರೆ, ಏನೂ ತೊಂದರೆ ಇಲ್ಲ. ಆ್ಯಂಡ್ ಇಲ್ಲಿಂದ ನೀವು ಡೆಲ್ಲಿ, ವಾರಣಾಸಿ ಹೋಗಬೇಕು ಅಂತ ಅಂದರೂ ಕೂಡ ಇಲ್ಲಿ ನಿಮಗೆ ಅಯೋಧ್ಯ ಈ ರೀತಿ ಇಲ್ಲಿ ಹೋಗೋದಕ್ಕೆ ನಿಮಗೆ ವೆಹಿಕಲ್ಸ್ ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಸೊ ಬಸ್ಗಳು ಕೂಡ ಇಲ್ಲಿಂದ ನಿಮಗೆ ಡೈರೆಕ್ಟಾಗಿ ಹೋಗೋದಕ್ಕೆ ಸಿಗುತ್ತೆ.
ಇವತ್ತು ನಾರ್ಮಲ್ ಡೇಸ್ ಇರೋದ್ರಿಂದ ಹೆಚ್ಚಾಗಿ ಯಾವುದೇ ವೆಹಿಕಲ್ಸ್ ಇಲ್ಲಿ ಪಾರ್ಕಿಂಗ್ ಆಗಿಲ್ಲ. ಸೊ ಹಾಗಾಗಿ ನಿಮಗೆ ಖಾಲಿ ಕಾಣಿಸ್ತಿದೆ. ಶಾಹಿ ಸ್ನಾನ ದಿನ ಇದು ಸಂಪೂರ್ಣವಾಗಿ ಈ ಒಂದು ಪಾರ್ಕಿಂಗ್ ಏನಿದೆ ಇದು ಖಾಲಿ ಇರೋದಿಲ್ಲ. ಪೂರ್ತಿ ಎಲ್ಲ ಗಾಡಿಗಳನ್ನ ಇಲ್ಲಿ ನಿಲ್ಲಿಸ್ತಾರೆ. ಸಂಗಮಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ರೀತಿ ಪಾರ್ಕಿಂಗ್ ಇದ್ದಾಗ ಶಾಹಿ ಸ್ನಾನದ ದಿನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನೀವು twenty four, twenty five, twenty six ಬಂದ್ರಿ ಅಂದರೆ ಇಲ್ಲಿ ನಿಮ್ಮ ಕಾರ್ಗಳನ್ನ ನೀವು ಪಾರ್ಕಿಂಗ್ ಮಾಡಿ ನೀವು ಆರಾಮಾಗಿ ಇಲ್ಲಿ ನೋಡಿ ಕಾಣಿಸ್ತಿದ್ದಿಲ್ಲ, ಈ ರೀತಿ ಬ್ಯಾಟ್ರಿ ಗಾಡಿಗಳು ಅವೈಲೇಬಿಲಿಟಿ ಇರುತ್ತೆ. ಸೊ ಈ ರೀತಿ ಬ್ಯಾಟ್ರಿ ಗಾಡಿಗಳನ್ನ ಯೂಸ್ ಮಾಡಿಕೊಂಡು ನೀವು ಹೋಗ್ಬೋದು. ಆ್ಯಂಡ್ ಇಲ್ಲಿ ಬೈಕರ್ಸ್ ಕೂಡ ನಿಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಸೊ ನೀವು ಬೈಕರ್ಸ್ ಜೊತೆ ಕೂಡ ಹೋಗ್ಬೋದು. ಫ್ಯಾಮಿಲಿ ಬಂದಿದ್ದೀರಾ ಅಂತ ಅಂದರೆ ಸೊ ಇಲ್ಲೇ ಪಕ್ಕದಲ್ಲೇ ನಿಮಗೆ ಬಸ್ ಫೆಸಿಲಿಟಿ ಇದೆ ಯು ಪಿ ಗೌರ್ಮೆಂಟ್ ಕಡೆಯಿಂದ. ಬಸ್ಸಲ್ಲಿ ಹೋಗಿ ಫ್ರೀಯಾಗಿ ನಿಮ್ಮನ್ನು ಕರ್ಕೊಂಡೋಗಿ ಕ ಕುಂಭಮೇಳದ ಹತ್ರನೇ ಬಿಡ್ತಾರೆ, ಏನು ತೊಂದರೆ ಇಲ್ಲ. ಅಲ್ಲಿಂದ ನೀವು ಬೇರೆ ಗಾಡಿಯಲ್ಲಿ ಹೋಗಬೇಕಾಗುತ್ತೆ ಒಳಗಡೆದಕ್ಕೆ. ಎಂಟ್ರೆನ್ಸ್ಗೆ ನಿಮ್ಮನ್ನು ಬಿಡ್ತಾರೆ, ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ. ಸೊ ಫ್ಯಾಮಿಲಿ ಜಾಸ್ತಿ ಇದ್ದೀರಾ ಅಂತ ಅಂದಾಗ ಹೋಗ್ಬೋದು, ಏನು ತೊಂದರೆ ಇಲ್ಲ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಬೋರ್ಡ್ಗಳಿರುತ್ತೆ. ಸೊ ಬೋರ್ಡ್ಗಳು ನೋಡ್ಕೊಂಡು ನೀವು ಹೋಗ್ಬೋದು, ಏನು ತೊಂದರೆ ಇಲ್ಲ. ಆ್ಯಂಡ್ ಈಗ ಎಲ್ಲ ಕಡೆಯೂ ನಮ್ಮ ಕನ್ನಡದಲ್ಲೂ ಕೂಡ ಬೋರ್ಡ್ಗಳನ್ನ ಹಾಕಿದ್ದಾರೆ. ಸೊ ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ ಅಂದವರು ಈಗ ಎಲ್ಲ ಲ್ಯಾಂಗ್ವೇಜಲ್ಲಿ ಬೋರ್ಡ್ ಹಾಕಿದ್ದಾರೆ, ನೀವು ನೋಡ್ಕೊಂಡು ಹೋಗ್ಬೋದು. ಆ್ಯಂಡ್ ಇಲ್ಲಿ ಈ ಒಂದು ಪಾರ್ಕಿಗೆ ಎಂಟು ಕಿಲೋಮೀಟರ್ ಆಗುತ್ತೆ ನಿಮಗೆ ಏರ್ಪೋರ್ಟು, ಮತ್ತು ರೈಲ್ವೆ ಸ್ಟೇಷನ್ ಕೂಡ ನಿಯರ್ ಇದೆ, ಏನು ತೊಂದರೆ ಇಲ್ಲ. ನಿಮ್ಮ ಗಾಡಿನ ಇಲ್ಲಿ ಪಾರ್ಕಿಂಗ್ ಮಾಡಿ ಆರಾಮಾಗಿ ಹೋಗ್ಬೋದು. ಹೈವೇನಲ್ಲಿ ಆದಷ್ಟು ಸಿಗಾಕೊಳ್ಳೋದಕ್ಕಿಂತ ಈ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲೆಲ್ಲಿ ಸಿಗುತ್ತೆ ನೀವು ಅಲ್ಲಿ ಗಾಡಿಗಳನ್ನ ಪಾರ್ಕಿಂಗ್ ಮಾಡಿ ಶಾಹಿ ಸ್ನಾನದ ದಿನ. ನಾರ್ಮಲ್ ಡೇಸಲ್ಲಿ ನೀವು ವೈಟ್ ಬೋರ್ಡು ಬಂದರೆ ನಿಮ್ಮನ್ನು ಆರಾಮಾಗಿ ಬಿಡ್ತಾರೆ, ಏನೂ ತೊಂದರೆ ಇಲ್ಲ. ಸೊ ನೀವು ಡೈರೆಕ್ಟು ಸಂಗಮ್ಗೆ ಹೋಗ್ಬೋದು. ಇದು ಇವತ್ತಿನ ಅಪ್ಡೇಟ್ ವಿಡಿಯೋ ಇದು. ಎಲ್ಲನೂ ನಿಮಗೆ ಲೈವಲ್ಲೇ ನಾನು ತೋರಿಸ್ತೀನಿ, ಸಂಗಮಲ್ಲಿ ಏನಾಯಿತು ಏನು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಇನ್ನೊಂದು ಬ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ thanks for watching.